ನೋಡಿ, ಈ ಒಂದು ಕಟ್ಟೆದೊಡ್ಡಿ ಗ್ರಾಮದಲ್ಲಿ ಮಲೆ ಮಹದೇಶ್ವರರ ಈ ಒಂದು ಆಲದ ಮರಕ್ಕೆ ಏನು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ನೋಡಿ, ಸುತ್ತಮುತ್ತ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಆಗಮಿಸಿ ಏನಿಲ್ಲಿ ಒಂದು ಪ್ರಸಾದ ಪ್ರಸಾದ ಸೇವನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಲ್ಲ ನೋಡಿ ನೆಲದಲ್ಲೇ ಕೂತ್ಕೊಂಡಿದ್ದಾರೆ. ನೋಡಿ, ಭಗವಂತನ ಮೇಲೆ ಇರ್ತಕ್ಕಂಥ ಭಕ್ತಿ ಈ ರೀತಿ ನೆಲದಲ್ಲೇ ಕೂತ್ಕೊಂಡು ಆ ಸ್ವಾಮಿಯವರ ಪ್ರಸಾದವನ್ನ ಸೇವನೆ ಮಾಡ್ತಾ ಇದ್ದಾರೆ. ಅಯ್ಯೋ ಅಪ್ಪ, ಜನನೇ ಇರ್ಲಿಲ್ಲ, ಎಷ್ಟು ಜನ ಬಂದ್ಬಿಟ್ರು ಒಂದೇ ಸಲ. ಹ್ಮ್ ಓಡಾಡಕ್ಕೆ ಜಾಗ ಇಲ್ವಲ್ಲ ಸ್ವಾಮಿ. ಹ್ಮ್. ಪೂಜೆ ಮಾಡ್ಕೊಡ್ರಪ್ಪ. ಹೇಳಿ ಅಣ್ಣ, ಹೇಳಿ.
ಸ್ಟೀಲ್ ತಟ್ಟೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ,
ಹಾ, ಹೇಳಿ ಹೇಳಿ.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಬರುವ ಮೂಲಕ ಆ, ಪರಿಸರವನ್ನು ಉಳಿಸೋಕ್ಕೋಸ್ಕರ ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟವನ್ನು ಬಳಸಿದ. ಆದರೆ ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟ ತಕೊಂಡಿರುವಂತ ದಾನಿಗಳಿಗೆ ಆ, ಮಹದೇಶ್ವರನ ಆಶೀರ್ವಾದ ಸಿಗಲಿ ಅಂತ ಹೇಳ್ಬಿಟ್ಟು ಮಲೆ ಮಹದೇಶ್ವರನ ಬೆಟ್ಟದಿಂದ ಒಂದು ತೀರ್ಥದ ಬಾಟಲು, ಒಂದು ಲಾಡು ಮತ್ತೆ ಧೂಳ್ತ ಇವನ್ನ ಮಾದಪ್ಪನ ಆಶೀರ್ವಾದ ಸಿಗ್ಲಿ ಅಂತ ಅವ್ರಿಗೆ ಕೊಡ್ತಾ ಇದ್ದೀವಿ. ಅವರು ನಾವು ಮಾದಪ್ಪನಿಗೆ ಏನೋ ಒಂದು ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ತಟ್ಟೆ ಲೋಟವನ್ನ ದಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಆ, ಇದೇ ರೀತಿ ಮಾದಪ್ಪನ ಆಶೀರ್ವಾದ ಸಿಕ್ಲಿ ಅಂತ ಎಲ್ಕ ಕೊಡ್ತಾ ಇದ್ದೀವಿ. ನಮ್ಮೂರಿನ ಯಜಮಾನರ ಆಶೀರ್ವಾದ ನಮಗೆ ಸಿಕ್ಕಿದೆ, ನಮ್ಮೂರಿನ ಗ್ರಾಮಸ್ಥರ ಆಶೀರ್ವಾದ ಸಿಕ್ಕಿ ಸಿಕ್ಕಿದೆ. ಇದೇ ರೀತಿ ಮಾದಪ್ಪನ ಪಾದಯಾತ್ರೆ ಹೋಗುವಂತವ್ರು ಎಲ್ಲರೂ ಕೂಡ ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟನೇ ಬಳಸ್ಲಿ ಅಂತ ಆ ಮಾದಪ್ಪನ ಹತ್ರ ಬೇಡ್ಕೊತೀನಿ. ಪರಿಸರವನ್ನ ಉಳಿಸ್ಲಿ ಅಂತ. ಜೈ ಮಾದಪ್ಪ, ಜೈ ಮೈಕಾರ, ಜೈ ಮಹದೇಶ್ವರ, ಜೈ ಮೈಕಾರ, ಜೈ ಮಹದೇಶ್ವರ, ಜೈ ಮೈಕಾರ, ಜೈ ಮಹದೇಶ್ವರ, ಜೈ ಮಾದಪ್ಪ, ಜೈ ಮೈಕಾರ, ಜೈ ಮೈಕಾರ, ಜೈ ಮಹದೇಶ್ವರ, ಜೈ ಮಾದಪ್ಪಯ್ಯ, ಜೈ ಮಾದಪ್ಪ, ಜೈ ಮೈಕಾರ, ಜೈ ಮಾದಪ್ಪ.
ಅಣ್ಣ, ಇದು ಏನು ಸ್ಟೀಲ್ ತಟ್ಟೆ ಸ್ಟೀಲ್ ಲೋಟ ಕೊಟ್ಟಿದ್ರಲ್ಲ, ಇದ್ರ ಬಗ್ಗೆ ನಿಮ್ ನಿಮ್ಮೊಂದೆರಡು ಅನಿಸಿಕೆ ಹೇಳಿ.
ಮಾತಾಡಿ ಸರ್, ಮಾತಾಡಿ ಸರ್.
ಯಾರಾದ್ರೂ ಹೇಳಿ, ಮಾತಾಡಿ, ಯಾರು ಒಬ್ರು ಮಾತಾಡಿ.
ಇದು ಒಳ್ಳೆ ಸಂಪ್ರದಾಯ.
ಹಾ,
ಪ್ಲಾಸ್ಟಿಕ್ ನಿಷೇಧ ಮಾಡೋದೊಂದು ಆ, ಮುನ್ನುಡಿ. ಸ್ಟೀಲ್ ತಟ್ಟೆ ಪಾತ್ರೆ ಬಳಸೋದ್ರಿಂದ ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡ್ದಂಗೆ ಆಯ್ತದೆ. ಎಲ್ಲಾರು ಇದಕ್ಕೆ ಕೈ ಜೋಡಿಸಿದ್ರೆ ಮುಂದಿನ ದಿನಗಳಲ್ಲಿ ಪರಿಸರನ ಸಂರಕ್ಷಿಸ್ಬೋದು, ಕಾಪಾಡ್ಬೋದು. ಈ ಒಂದು ಸಂಪ್ರದಾಯಕ್ಕೆ ನಮ್ಮೆಲ್ಲರ ಗ್ರಾಮಸ್ಥರದ್ದು ಒಂದು ಸಪೋರ್ಟ್ ಇದೆ.
ಹೌದು,
ಅದ್ರ ಜೊತೆಗೆ ಎಲ್ಲಾರು ಯಾವ ಒಂದು ಪರ ಜಾತ್ರೆ ಮತ್ತೊಂದು ಇದ್ರಲ್ಲಿ ಇದೇ ತರ ಇದೇ ತರ ಸ್ಟೀಲ್ ತಟ್ಟೆ ಪಾ ಇದು ಲೋಟಗಳನ್ನ ಬಳಸೋದ್ರಿಂದ ಪ್ಲಾಸ್ಟಿಕ್ ನಿಷೇಧ ಮಾಡುವಂತ ಒಂದು ಸರ್ಕಾರದ ಏನು ಕ್ರಮ ಇದೆ, ಆ ಕ್ರಮಕ್ಕೆ ನಾವು ಮುನ್ನುಡಿಯಾಗಿ ಸಾಥ್ ಕೊಟ್ರೆ ಎಲ್ಲಾ ಗ್ರಾಮದಲ್ಲೂ ಎಲ್ಲಾ ಜನತೆನೂ ಅದಕ್ಕೆ ಸಹಕರಿಸಿದ್ರೆ ಪರಿಸರನ ಉಳಿಸ್ಕೋಬಹುದು, ಈ ಭೂಮಿ ತಾಯಿನ ಕಾಪಾಡ್ಕೋಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಂತೋಷ ಸಂತೋಷ ಅಣ್ಣ. ಅಣ್ಣ ನೀವು ಏನಾರ
ಇರ್ಲಿ ಅವಿನಾಶ್ ಬನ್ನಿ.
ನೋಡಿ, ಆ ನಮ್ಮ ಕಟ್ಟೆದೊಡ್ಡಿ ಗ್ರಾಮಸ್ಥರು ನೋಡಿ ಮಲೆ ಮಹದೇಶ್ವರನ ಏನೋ ಆ ಈ ಒಂದು ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ನೋಡಿ ಪರಿಸರ ಸಂರಕ್ಷಣೆ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದಾನಿಗಳು ನೋಡಿ ಈ ರೀತಿ ಸ್ಟೀಲ್ ತಟ್ಟೆ ಸ್ಟೀಲ್ ಲೋಟಗಳನ್ನ ಆ, ಸಾಕಷ್ಟು ಜನ ಭಕ್ತಾದಿಗಳಿಗೆ ವಿತರಿಸೋದ್ರ ಮೂಲಕ ಒಂದು ಪರಿಸರ ಸಂರಕ್ಷಣೆಯನ್ನ ಕಾಯ್ದುಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಕಟ್ಟೆದೊಡ್ಡಿ ಗ್ರಾಮದಲ್ಲಿ ಏನೋ ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರರಿಗೆ ಒಂದು ಪರುಪೂಜಾ ಕಾರ್ಯಕ್ರಮವನ್ನ ಗ್ರಾಮಸ್ಥರು ಹಮ್ಮಿಕೊಂಡಿರ್ತಾರೆ. ಸಾಕು.
ಮಾಡ್ದ ಗಾಡಿ ಹಾಕ.
ಅಯ್ಯೋ ಸ್ವಾಮಿ, ನಮ್ಗೆ ಯಾಕಪ್ಪ ಮಕ್ಳಿದೆಲ್ಲ.
ಇರ್ಲಿ ಇರ್ಲಿ, ಆಗ್ಲಿ ಯಾವ್ದು?
ನೀವು
Thank you ಅಣ್ಣ, thank you. ಹೇಳಿ ಅಣ್ಣ, ಹೇಳಿ, ಅದೇನು ಹೇಳ್ತಿದ್ರಿ?
ನಮಗೆ ಮನೆ ಮನೆ ಮಾದಪ್ಪನ ದಿಂಜುಮಲೆ ದುರ್ಗಂಜಿ ಮಲೆಯ ಮಾಹಿತಿಯನ್ನ ನೀವು ಅಲ್ಲಿಗೆಲ್ಲ ನಮಗೆ ಕೊಡ್ತಾ ಇದ್ದಕ್ಕೆ ಮಾದಪ್ಪನ ಆಶೀರ್ವಾದ ನಮ್ಗೆ ಸಿಗ್ತಾ ಇದೆ. ದಿನ ನೋಡ್ತಾ ಇರ್ತೀವಿ. ನಿಮ್ಮ ಚಾನಲ್ಲು ಇನ್ನೂ ಮುಂದಕ್ಕೆ ಇಂಪ್ರೂವ್ ಆಗಲಿ ಅಂತ ನಾನು ಮಾದಪ್ಪನ ಬೇಡ್ಕೊತೀನಿ.
ಅಧ್ಯಕ್ಷರ ಹೆಂಗೆ ವಿಡಿಯೋ ಮಾಡು, ಇಲ್ಲ ವಿಡಿಯೋ ಮಾಡಂಗ ವಿಡಿಯೋ ಮಾಡಂಗ.
ಗುರುಗಳೇ, ನಾವು ಎರಡು ಗಂಟೆಗೆ.
ಇದೊಂದು ಇನ್ನೊಂಚೂರು ಮಾಡ್ಬೇಕು. ಪಂಚ ಎದ್ಬಿಡಿ, ಪಂಚ ಎದ್ಬಿಡಿ. ಕತೆ ಇಲ್ವಾ?
ತಟ್ಟೆ ಎತ್ಕೊಳ್ಳಿ.
ಅಣ್ಣ ಹಿಡ್ದಿದ್ದೀವಿ ಹಿಡ್ದಿದ್ದೀವಿ, ಇನ್ನೊಂದ್ಸಲ ಹಿಡ್ಕತ್ತೀನಿ, ಅದೇನಿಲ್ಲ.
ಜೈ ಬಾಲಯ್ಯ, ಜೈ ಬಾಲಯ್ಯ.
ಆ ನೋಡಿ, ಸರಿ ಸುಮಾರು ಸುತ್ತಮುತ್ತ ಹಳ್ಳಿಯ ಒಂದ ಇಲ್ಲ ಅಂದ್ರೆ ಒಂದ್ ಐನೂರು ಜನ ಇದಾರೆ ಅನ್ಕತ್ತೀನಿ. ಹಾ ನಾನು ಎಲ್ಲೋ ಜನಗಳೇ ಇಲ್ಲ ಅಂತಂದೆ, ತುಂಬಾ ಜನ ಬಂದಿದ್ದಾರೆ ನೋಡಿ. ಆ ರೋಡ್ ಅಲ್ಲಿ ಗಂಟ ಇದೆ. ಹಾ ಸರಿ ಸುಮಾರು ನೋಡಿ ಅಷ್ಟು ದೂರ. ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರನ ಭಕ್ತಾದಿಗಳು, ಕಟ್ಟೆದೊಡ್ಡಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು. ಅಣ್ಣ ಬನ್ನಿ. ಹೌದಣ್ಣ, ಚೆನ್ನಾಗಿದೆ. ಆಯ್ತು ಆಯ್ತು ಮಾಡಿ. ಈ ಒಂದು ಪರುಪೂಜಾ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಆಚರಿಸ್ಕೊಂಡಿದ್ದಾರೆ. ಏನು ನಮ್ಮ ಈ ಒಂದು ಮಹದೇಶ್ವರರ ದೇವಸ್ಥಾನ ಏನಿದೆ ಇದನ್ನ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಪಡಿಸಿ ಅಂತ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಯಲ್ಲಿ ಒಂದು ಸವಿನಯ ಮನವಿಯನ್ನ ಮಾಡ್ಕೊಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು. ವಿಶೇಷ ಏನಪ್ಪಾ ಅಂದ್ರೆ ಸ್ಟೀಲ್ ತೊಟ್ಟೆ, ಸ್ಟೀಲ್ ಲೋಟ. ಸೊ ನಮ್ಮ ಪರಿಸರ ರಕ್ಷಣೆಗಾಗಿ ಇಂತಹ ಒಂದು ಉತ್ತಮವಾದ ಕಾರ್ಯವನ್ನ ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕಟ್ಟೆದೊಡ್ಡಿ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರೆಲ್ಲ ಸೇರಿ ಇಂತಹ ಒಂದು ಪರುಪೂಜಾ ಕಾರ್ಯಕ್ರಮ ಮಲೆಮಹದೇಶ್ವರರ ಈ ಒಂದು ಆಲದ ಮರದ ಸನ್ನಿಧಿಯಲ್ಲಿ ಪರುಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಪರಿಸರದ ಉಳಿವಿಗಾಗಿ ದಯವಿಟ್ಟು ಇಂತಹ ಕ್ರಮಗಳನ್ನ ಅನುಸರಿಸಿ ಅಂತ ಈ ವಿಡಿಯೋನ ಎಲ್ಲ ಭಕ್ತಾವೃಂದಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ. ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ಸ್ಟೀಲ್ ತಟ್ಟೆ, ಸ್ಟೀಲ್ ಲೋಟವನ್ನ ಬಳಕೆ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ.
ಮಜ್ಜಿಗೆಲ್ಲ ಬೇಡ, ಸಾಂಬಾರ್ ರೈಸ್ ಕಣ.